ಹಲೋ, ನಮಸ್ತೆ ಎಲ್ರಿಗೂ. ಸಾಮಾನ್ಯವಾಗಿ ಹೊರಗಡೆ ಹೋಟೆಲ್ಗಳಲ್ಲಿ ತಿಂದಾಗ ಅಥವಾ ಎಲ್ಲಾದರೂ ನೀವು ಟ್ರಾವೆಲ್ ಮಾಡ್ತಾ ಇರ್ತೀರಾ, ಹೊರಗಡೆ ಏನಾದರೂ ಫುಡ್ ತಿಂತೀರಾ ಅಂತಂದರೆ ಕೆಲವರಿಗೆ ಹೊಟ್ಟೆ ಹಾಳಾಗುತ್ತೆ. ಹೊರಗಡೆ ಬೇರೆ ಆಯಿಲಲ್ಲಿ ಮಾಡಿರೋ ಫುಡ್ ಇರ್ಬೋದು, ಕರಿದ ತಿಂಡಿಗಳಿರ್ಬೋದು, ಬೇರೆ ಪದಾರ್ಥಗಳು, ಆಹಾರ ಪದಾರ್ಥಗಳು ನಮಗೆ ಸೆಟ್ ಆಗದಿದ್ದಾಗ ಏನಾಗುತ್ತೆ, ಇಂಡೈಜೆಷನ್ ಆಗುತ್ತೆ, ಅಜೀರ್ಣ ಥರ ಆಗುತ್ತೆ, ಹೊಟ್ಟೆ ಹಾಳಾಗುತ್ತೆ. ನಮ್ಮ ಟ್ರಾವೆಲ್ ಮೂಡನ್ನೆಲ್ಲ ಇದೆಯಲ್ವ, ಈ ಅಜೀರ್ಣ ಅಥವಾ ಹೊಟ್ಟೆ ನೋವು ಹಾಳು ಮಾಡಿ ಹಾಕುತ್ತೆ. ಹಾಗಾದರೆ ಹೊರಗಡೆ ಎಲ್ಲ ಹೋದಾಗ ನಾವು ಖುಷಿ ಖುಷಿಯಾಗಿರಬೇಕು, ಏನು ತಿಂದರೂ ಪ್ರಾಬ್ಲಮ್ ಆಗಬಾರ್ದು ಅಂತಂದರೆ ಏನು ಮಾಡಬೇಕು? ಇವತ್ತೊಂದು ಸೂಪರ್ ಆಗಿರುವಂಥ ಸೀಕ್ರೆಟ್ ಟಿಪ್ಸನ್ನು, ಒಂದು ಐಡಿಯಾನ ನಿಮಗೆ ಹೇಳ್ತಾ ಇದ್ದೇನೆ. ಒಂದು ಚೂರ್ಣ, ಇದನ್ನ ಮನೆಯಲ್ಲೇ ಮಾಡ್ಕೋಬೋದು. ಈ ಚೂರ್ಣನ ಮಾಡಿಕೊಂಡು ನೀವು ನಿಮ್ಮ ಬ್ಯಾಗಲ್ಲಿ ಹಾಕ್ಕೊಂಡು ಟ್ರಾವೆಲ್ ಮಾಡಿದರೆ ಸಾಕು. ನಿಮಗೆ ಯಾವಾಗ ಹೊಟ್ಟೆ ನೋವು ಅನ್ನಿಸ್ತು, ಅಜೀರ್ಣ ಅನ್ನಿಸ್ತು, ಈ ಚೂರ್ಣನ ಸ್ವಲ್ಪ ಬಿಸಿನೀರಿಗೆ ಹಾಕಿ ಕುಡಿದ್ರೆ ಸಾಕು. ಹೊಟ್ಟೆ ನಿಮಗೆ ಇಮಿಡಿಯೇಟ್ ಆಗಿ ಕಂಫರ್ಟ್ ಆಗುತ್ತೆ, ತಿಂದಿದ್ದು ಬೇಗ ಜೀರ್ಣ ಆಗುತ್ತೆ, ಸೂಪರ್ ಆಗಿ ನಿಮ್ಮ ಟ್ರಾವೆಲನ್ನು ನೀವು ಎಂಜಾಯ್ ಮಾಡ್ಬೋದು. ದೊಡ್ಡವರಿಗೆ ಈ ಸಮಸ್ಯೆ ಬರುತ್ತೆ, ಚಿಕ್ಕ ಮಕ್ಕಳಿಗೂ ಕೂಡ ಕೆಲವೊಂದ್ಸರಿ ಈ ಸಮಸ್ಯೆ ಬರುತ್ತೆ. ಜಾಸ್ತಿ ಹೊರಗಡೆ ಓಡಾಡುವವರಿಗೆ, ಹೊರಗಡೆ ತಿನ್ನೋರಿಗೆ. ಯಾಕಂತಂದರೆ ಮನೇಲೇ ತಿಂದು ಕೆಲವರಿಗೆ ಅಭ್ಯಾಸ ಆಗಿರುತ್ತೆ. ಒಂದೇ ಸರಿ ಹೊರಗಡೆ ಫುಡ್ ತಿಂದಾಗ ಅದು ಯಾವ ಎಣ್ಣೆಯಲ್ಲಿ ಮಾಡಿರ್ತಾರೋ ಗೊತ್ತಿಲ್ಲ, ಕೆಲವರಿಗೆ ಅದು ಒಗ್ಬರಲ್ಲ. ಆ ಥರ ಇದ್ದಾಗ ನೀವು ಯಾವಾಗಲೂ ನಿಮ್ಮ ಬ್ಯಾಗಲ್ಲಿ ಈ ಒಂದು ಚೂರ್ಣನ ಇಟ್ಕೊಂಡಿರಿ, ತುಂಬ ಸೇಫ್ ಇದು. ಆಗ ನೀವು ಎಲ್ಲೇ ಟ್ರಾವೆಲ್ ಮಾಡಿ ಏನೇ ಮಾಡಿ ಖುಷಿ ಖುಷಿಯಾಗಿರ್ಬೋದು. ಯಾಕಂದರೆ ಒಂದ್ಸರಿ ನಮ್ಮ ಹೆಲ್ತ್ ಅಪ್ಸೆಟ್ ಆಯಿತು, ನಮ್ಮ ಮೂಡ್ ಸರಿ ಇಲ್ಲ ಅಂತಂದರೆ ನಮಗೆ ಮತ್ತೆ ಆ ಟ್ರಾವೆಲ್ ಎಷ್ಟೇ ಸೂಪರ್ವಾಗಿರಲಿ, ಎಲ್ಲೇ ಇರಲಿ, ನಮ್ಗೆ ಎಂಜಾಯ್ ಮಾಡೋಕ್ಕಾಗಲ್ಲ. ನಿಮ್ಮ ಟ್ರಾವೆಲನ್ನು ಪೂರ್ತಿಯಾಗಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಬೇಕು ಅಂತಂದರೆ ನೀವು ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿದರೆ ಆರಾಮ್ಸೆ ಇರ್ಬೋದು. ಸೊ ಈ ಚೂರ್ಣನ ಸುಲಭವಾಗಿ ಮನೆಯಲ್ಲಿ ಮಾಡ್ಬೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ಇದನ್ನ ಹೇಗೆ ತಗೋಬೇಕು, ಯಾವಾಗ ತಗೋಬೇಕು, ಎಷ್ಟು ಪ್ರಮಾಣದಲ್ಲಿ ತಗೋಬೇಕು, ಯಾರು ತಗೋಬೇಕು, ಯಾರು ತಗೋಬಾರ್ದು ಎಲ್ಲದನ್ನ ಹೇಳ್ತಾ ಇದ್ದೇನೆ. ಆ ವಿಡಿಯೋನ ಅರ್ಧ ಅರ್ಧ ನೋಡಬೇಡಿ, ನಿಮ್ಗೆ ಏನೂ ಅರ್ಥ ಆಗಲ್ಲ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಕ್ಲೀನಾಗಿ ಎಲ್ಲದೂ ಅರ್ಥ ಆಗುತ್ತೆ. ಇನ್ನೊಂದು ಏನು ಅಂತಂದರೆ, ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು Subscribe ಆಗಿ. ಯಾಕಂತಂದರೆ ಇಂಥದೇ ಉಪಯುಕ್ತ ವಿಡಿಯೋಗಳನ್ನು ಹಾಕ್ತಾ ಇರ್ತೇನೆ, ಇದರಿಂದ ನಿಮಗೆ ತುಂಬ ಉಪಯೋಗ ಆಗುತ್ತೆ. Thanks ಎಲ್ರಿಗೂ.
ಒಂದು ಕುಟ್ಟಾಣಿ ತಗೊಳ್ಳಿ, ಅದಕ್ಕೆ 2 ಚಮಚದಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಳ್ಳಿ. ಹಾಗೆಯೇ 1 ಚಮಚದಷ್ಟು ಜೀರಿಗೆನ ಹಾಕೋಬೇಕು. ಕೊತ್ತಂಬರಿ ಎಷ್ಟು ತಗೊತೀವೋ ಅದರ ಅರ್ಧ ಭಾಗದಷ್ಟು ಜೀರಿಗೆ, ಜೀರಿಗೆಯ ಅರ್ಧ ಭಾಗದಷ್ಟು ಫೆನಲ್ ಸೀಡ್ಸ್ ಅಂದರೆ ಸೊಂಪು ಅಂತ ಬರುತ್ತಲ್ವ ಅದು. ಅದಾದ ನಂತರ ಅರ್ಧ ಚಮಚದಷ್ಟು ಓಮಕಾಳು, ಓಮಕಾಳು ಮತ್ತು ಈ ಸೊಂಪು ಇದೆಯಲ್ವ ಅರ್ಧ ಅರ್ಧ ಚಮಚ, ಒಂದು 8-10 ಕಾಳುಮೆಣಸು, ಕೊತ್ತಂಬರಿ ಬೀಜ 2 ಚಮಚ, ಜೀರಿಗೆ 1 ಚಮಚ, ಸೊಂಪು ಅರ್ಧ ಚಮಚ, ಓಮಕಾಳು ಅರ್ಧ ಚಮಚ. ಇದಿಷ್ಟನ್ನು ಚೆನ್ನಾಗಿ ನೀವು ಪುಡಿ ಮಾಡ್ಕೋಬೇಕು. ಅಂದರೆ ಆವಾಗ ನಮಗೆ ಇದನ್ನ ಹುರಿದುಕೊಳ್ಳೋಕ್ಕೆ ಸುಲಭ ಆಗುತ್ತೆ. ಎಲ್ಲದನ್ನು ಸಮ ಪ್ರಮಾಣದಲ್ಲಿ ಹುರಿದ್ಕೋಬೋದು. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ನಾವು ಪುಡಿ ಮಾಡಿರುವಂಥ ಇಂಗ್ರೀಡಿಯೆಂಟ್ಸನ್ನು ಎಲ್ಲದನ್ನು ಹಾಕಿ ಕಮ್ಮಿ ಉರಿಯಲ್ಲಿ ಇದನ್ನ ನಾವು ಹುರಿದ್ಕೋಬೇಕು. ತುಂಬ ಕರಟಬಾರ್ದು, ಹಾಗೆಯೇ ತುಂಬ ಅಂದರೆ ಹಸಿ ಹಸಿನೂ ಇರಬಾರ್ದು. ಯಾಕಂತಂದರೆ ಇದು ಇನ್ಸ್ಟೆಂಟ್ ಮಿಕ್ಸ್ ಆಗಿರೋದ್ರಿಂದ ನಾವಿದನ್ನ ಸ್ವಲ್ಪ ಚೆನ್ನಾಗಿಯೇ ಹುರಿದ್ಕೋಬೇಕು. ಅದಾದ ನಂತರ ಸ್ವಲ್ಪ ಬಿಸಿ ಇರುವಾಗಲೇ ಒಂದು ಪುಡಿ ಮಾಡುವಂಥ ಮಿಕ್ಸಿಗೆ ಹಾಕಿಬಿಟ್ಟು ಇದನ್ನ ನಾವು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿ ನಾನಿದನ್ನ ಹುರಿದ್ಕೊಂಡಿದ್ದೇನೆ.
ಈ ಹದಕ್ಕೆ ಪುಡಿ ಮಾಡ್ಕೋಬೇಕು, ಅಂದರೆ ಚೂರ್ಣ ಟೈಪ್ ಮಾಡ್ಕೋಬೇಕು ನೋಡಿ. ಹೀಗೆ ತುಂಬ ತರಿ ತರಿ ಬೇಡ, ಯಾಕಂತಂದರೆ ಮಕ್ಕಳಿಗೆಲ್ಲ ಕೆಲವೊಂದು ಸರಿ ನಾವು ಕೊಡುವಾಗ ಅವರು ಕುಡಿಯಲ್ಲ ಮತ್ತು ಈ ಕಷಾಯನ, ಅದಕ್ಕೋಸ್ಕರ ನೋಡಿ ಇದನ್ನ ಒಂದು ಡಬ್ಬ ಅಥವಾ ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಹಾಕಿ ಟೈಟಾಗಿ ಕ್ಲೋಸ್ ಮಾಡಿ ಇಟ್ಟರೆ ಎಷ್ಟು ದಿನ ಬೇಕಾದರೂ ಬರುತ್ತೆ ಇದು. ನೀವು ಅಂದರೆ ಅದರೊಳಗಡೆ ಗಾಳಿ ಹೋಗಬಾರ್ದು, ಆವಾಗ ಬೇಗ ಹಾಳಾಗುತ್ತೆ, ಅದರ ಮೆಡಿಸಿನ್ ಅಂಶ ಏನಿರುತ್ತೆ ಅದು ಹೊರಟೋಗುತ್ತೆ. ಅದರಿಂದ ಟೈಟಾಗಿರುವಂಥ ಡಬ್ಬದಲ್ಲೇ ಹಾಕಿಡಬೇಕು. ಯಾವಾಗಲಾದರೂ ಹೊಟ್ಟೆ ನೋವಾಯಿತು, ಅಜೀರ್ಣ ಆಯಿತು, ತಿಂದದ್ದು ಸರಿಯಾಗಿ ಬಂದಿಲ್ಲ ಅಂತಂದರೆ ಒಂದು ಗ್ಲಾಸ್ ಬಿಸಿ ನೀರಿಗೆ, ಉಗುರು ಬೆಚ್ಚಕ್ಕಿಂತ ಸ್ವಲ್ಪ ಬಿಸಿ ಇದ್ದರೆ ಒಳ್ಳೆಯದು, 1 ಟೀ ಚಮಚ, ಇದು ಚಿಕ್ಕ ಟೀ ಸ್ಪೂನ್, ಇದರಲ್ಲಿ 1 ಚಮಚದಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ನಾವು ಕುಡಿದು ಬಿಡಬೇಕು.
ಒಂದ್ಸರಿ ಈ ಚೂರ್ಣನ ಹಾಕಿ ಮಾಡಿಬಿಟ್ಟು ನೀವೊಂದು ಡಬ್ಬದಲ್ಲಿ ಹಾಕಿ ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡ್ಬೋದು. ಬಟ್ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ, ಅಂದರೆ ಒಳಗಡೆ ಗಾಳಿ ಹೋಗಬಾರ್ದು ಡಬ್ಬದೊಳಗಡೆ, ಆಗ ಬೇಗ ಹಾಳಾಗುತ್ತೆ. ಇದನ್ನ ಹಾಕಿ ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡ್ಬಿಡಿ, ಅಥವಾ ಎಲ್ಲಾದರೂ ಟ್ರಾವೆಲ್ ಮಾಡುವಾಗ ಕ್ಯಾರಿ ಮಾಡಿ. ಬರೀ ಟ್ರಾವೆಲ್ ಮಾಡುವಾಗ ಅಂತಲ್ಲ, ಮನೆಯಲ್ಲಿ ಸಾಮಾನ್ಯವಾಗಿ ನಮ್ಗೆ ಏನಾದರೂ ತಿಂದರೆ ಆಗಲ್ಲ, ಹೊಟ್ಟೆ ಉಬ್ಬರಿಸಿದಾಗ ಆಗುತ್ತೆ, ಅಜೀರ್ಣ ಥರ ಆಗುತ್ತೆ, ಮಕ್ಕಳಿಗೆ ಏನೋ ಸ್ವಲ್ಪ ಹೊಟ್ಟೆ ನೋವಾಯಿತು, ತಿಂದಿದ್ದು ಹೆಚ್ಚು ಕಮ್ಮಿಯಾಗಿ ಏನೋ ಹೊಟ್ಟೆ ನೋವಾಯಿತು ಅಂತಂದಾಗ ಕೂಡ ಇದನ್ನ ಕೊಡ್ಬೋದು. ಇನ್ನೊಂದು ಏನು ಅಂತಂದರೆ, ಇದನ್ನ ಯಾವ ಥರ ಕುಡಿಬೇಕು ಅಂತಂದರೆ, ದೊಡ್ಡವರಾದರೆ 1 ಗ್ಲಾಸ್ ನೀರಿಗೆ 1 ಟೀ ಸ್ಪೂನಷ್ಟು ಹಾಕ್ಕೊಂಡು ಕುಡಿಬೋದು, ನಾನು ಆವಾಗಲೇ ತೋರಿಸಿದಾಗೆ. ಬಿಸಿ ನೀರಾದರೆ ತುಂಬ ಉತ್ತಮ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಫಾಸ್ಟ್ ರಿಲೀಫ್ ಕೊಡುತ್ತೆ. 1 ಟೀ ಸ್ಪೂನ್, ದೊಡ್ಡ ಟೇಬಲ್ ಚಮಚ ಅಲ್ಲ, ಟೀ ಸ್ಪೂನಲ್ಲಿ 1 ಟೀ ಸ್ಪೂನು ದೊಡ್ಡವರಿಗೆ 1 ಗ್ಲಾಸ್ ನೀರಿಗೆ. 6 ವರ್ಷದ ನಂತರದ ಮಕ್ಕಳಿಗೆ ಕಾಲರಿಂದ ಅರ್ಧ ಟೀ ಸ್ಪೂನು, ನಾನು ಆ ಟೀ ಸ್ಪೂನ್ ತೋರಿಸ್ತಲ್ಲ, ಚಿಕ್ಕ ಸ್ಪೂನ್, ಅದರಲ್ಲಿ ಕಾಲರಿಂದ ಅರ್ಧ ಟೀ ಸ್ಪೂನ್ ಕೊಡ್ಬೋದು. 6 ವರ್ಷದ ನಂತರದ ಮಕ್ಕಳಿಗೆ ಬಿಸಿನೀರಿಗೆ ಹಾಕಿ ಕಲಸಿ ಕುಡಿಸುವಂಥದ್ದು. ಒನ್ ಟೈಮ್ ಕೊಟ್ಟರೆ ಸಾಕು, ಕಾಲು ಚಮಚ ಕುಡಿ ಸಾಕು, ಏನು ಪ್ರಾಬ್ಲಮ್ ಆಗಲ್ಲ. ಒಂದು 10 ವರ್ಷದ ನಂತರದ ಮಕ್ಕಳಿಗೆ ಅರ್ಧ ಟೀ ಸ್ಪೂನಷ್ಟು ನೀರಲ್ಲಿ ಕಲಸಿ ಕೊಡ್ಬೋದು. ಇದರದ್ದು ಇನ್ನೊಂದು ಇದೆ, ಇದನ್ನ ಬೇಕಾದರೆ ನೀವು ನೀರನ್ನು ಚೆನ್ನಾಗಿ ಕುದಿಸಿ ನಿಮಗೆ ಕಷಾಯ ಮಾಡುವಷ್ಟು ಪೇಷನ್ಸ್ ಇದ್ದರೆ ಅಥವಾ ಕಷಾಯ ಮಾಡೋದಕ್ಕೆ ಅನುಕೂಲ ಇದ್ದರೆ ಈ ಪೌಡರನ್ನು ಹಾಕಿ ಚೆನ್ನಾಗಿ ಕಲಸಿ ನೀರಲ್ಲಿ ಹಾಕಿ ಕುದಿಸಿ ಕೂಡ ಕೊಡ್ಬೋದು, ಅದು ಒಳ್ಳೆಯದೇ. ಆದರೆ ಡೈರೆಕ್ಟಾಗಿ ಕೂಡ ಕುಡಿಬೋದು, ಯಾಕಂತಂದರೆ ಫಸ್ಟೇ ನಾವು ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ಹುರಿದಿರೋದ್ರಿಂದ ಡೈರೆಕ್ಟಾಗಿ ಈ ಪೌಡರನ್ನು ಸ್ವಲ್ಪ ಬಿಸಿನೀರಿಗೆ ಹಾಕಿ ಆರಾಮ್ಸೆ ಕುಡಿಬೋದು, ಏನು ಸೈಡ್ ಎಫೆಕ್ಟ್ ಆಗಲ್ಲ. ಆದರೆ ಯಾರು ಸ್ವಲ್ಪ ಸೇಫಾಗಿ ಇದನ್ನ ಉಪಯೋಗ ಮಾಡಬೇಕು ಅಂತಂದರೆ, ನಾರ್ಮಲಾಗಿ ಆರೋಗ್ಯವಂತರು ಅಥವಾ ದೊಡ್ಡ ಮಕ್ಕಳು, 10 ವರ್ಷದ ನಂತರ ಮಕ್ಕಳಿಗೆ ಏನೂ ಹೆಲ್ದಿಯಾಗಿರೋರಿಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಪ್ರೆಗ್ನೆಂಟ್ಸ್ಗಳಿಗೆ ಕೆಲವರಿಗೆ ಸೆನ್ಸಿಟಿವ್ ಹೊಟ್ಟೆ ಇರುತ್ತೆ ನೋಡಿ, ಪ್ರೆಗ್ನೆನ್ಸ್ ಅಂತಲ್ಲ, ನಾರ್ಮಲಾಗಿ ಕೂಡ ಕೆಲವರಿಗೆ ಏನಾದರೂ ಅಂದರೆ ತುಂಬ ಬೇಗ ಎದೆ ಉರಿ, ಅಲ್ಸರ್, ಗ್ಯಾಸ್ಟ್ರಿಕ್, ಆ್ಯಸಿಡಿಟಿ ಸಮಸ್ಯೆಯಿಂದ ಕೆಲವರೆಲ್ಲ ಬಳಲ್ತಾ ಇರ್ತಾರೆ. ಏನು ತಿಂದರೂ ಆಗಲ್ಲ ಅನ್ನೋಂಥವ್ರು ಇದನ್ನೆಲ್ಲ ಇಮಿಡಿಯೇಟಾಗಿ ನೀವು ಟ್ರೈ ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಡಾಕ್ಟರ್ಗಳಿಗೆ ಕನ್ಸಲ್ಟ್ ಮಾಡದೆ ನಾರ್ಮಲಾಗಿ ಆರೋಗ್ಯವಂತರು ಇದನ್ನ ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಎಸ್ಪೆಷಲಿ ಪ್ರೆಗ್ನೆಂಟ್ ವುಮೆನ್ ಕೂಡ, ಪ್ರೆಗ್ನೆಂಟ್ ಅಂದರೆ ಇರೋರು ಕೂಡ ನಿಮಗೆ ತುಂಬ ಸೆನ್ಸಿಟಿವ್ ಹೊಟ್ಟೆ ಇದೆ, ಏನು ತಿಂದರೂ ಆ್ಯಸಿಡಿಟಿ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಅಥವಾ ಬೇರೆ ಏನಾದರೂ ಸಮಸ್ಯೆ ಇದೆ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು ಅಂತಂದರೆ, ನೀವು ಇದೆಲ್ಲದನ್ನು ಈ ಎಲ್ಲ ಮನೆಮದ್ದನ್ನು ಟ್ರೈ ಮಾಡೋಕ್ಕಿಂತ ಮುಂಚೆ ನಿಮ್ಮ ಡಾಕ್ಟರ್ಗಳಿಗೆ ಒಂದ್ಸರಿ ಕೇಳಿ ತಿಳ್ಕೊಳ್ಳಿ. ನೀವು ಪ್ರೆಗ್ನೆಂಟ್ ವುಮೆನ್ ಆಗಿದ್ರೂ ಕೂಡ ನೀವು ತುಂಬ ಅಂದರೆ ಆರೋಗ್ಯವಂತರಾಗಿದ್ದರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತಂದರೆ ನಿಮಗೇನು ಪ್ರಾಬ್ಲಮ್ ಆಗಲ್ಲ. ಆರೋಗ್ಯವಂತರಿಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಏನಾದರೂ ಸ್ಪೆಷಲ್ ಅಂದರೆ ನಿಮ್ಗೆ ಏನಾದರೂ ಅಂದರೆ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ ಸಮಸ್ಯೆ ಏನಾದರೂ ಇದ್ದರೆ, ಗ್ಯಾಸ್ಟ್ರಿಕ್, ಆ್ಯಸಿಡಿಟಿ, ಹೊಟ್ಟೆ ನೋವು, ಸೆನ್ಸಿಟಿವ್ ಹೊಟ್ಟೆ ಈ ಥರ ಇದ್ದರೆ ನೀವು ಇದೆಲ್ಲದನ್ನು ಟ್ರೈ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಡಾಕ್ಟರ್ಗೆ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಅದು ಬಿಟ್ಟು ನಾರ್ಮಲ್ ಆಗಿರೋರು ಯಾರು ಬೇಕಾದರೂ ಇದು ಟ್ರೈ ಮಾಡ್ಬೋದು. ಯಾಕಂತಂದರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್, ಯಾವುದೇ ಥರದ ಜಾಸ್ತಿ ಸೈಡ್ ಎಫೆಕ್ಟ್ಸ್ ಇರೋದು. ಕೆಲವರಿಗೆ ಏನು ಅಂತಂದರೆ ಕೊತ್ತಂಬರಿ ಅಥವಾ ಈ ಸೊಂಪು, ಫೆನೆಲ್ ಸೀಡ್ಸ್ ಇದೆಯಲ್ವ, ಅದೆಲ್ಲ ಕೆಲವರಿಗೆ ಅಂದರೆ ಅಲರ್ಜಿ ಅಂತ ಇರುತ್ತೆ, ಅಂಥವ್ರು ಸ್ವಲ್ಪ ಕೇರ್ಫುಲ್ ಆಗಿರಿ. ಅದು ಬಿಟ್ಟರೆ ನಾರ್ಮಲ್ ಆಗಿ ಏನು ಪ್ರಾಬ್ಲಮ್ ಆಗಲ್ಲ. ಯೂಶ್ವಲ್ ಆಗಿ ನನ್ನನ್ನು ನೀವು ಕೇಳಿದ್ರೆ ಇದೆಯಲ್ವ, ನನ್ನ ಮಗಳಿಗೂ ಅಷ್ಟೇ, ನಾನು ಕೂಡ ಅಷ್ಟೇ, ಏನಾದರೂ ಹೊಟ್ಟೆ ನೋವು ಅಜೀರ್ಣ ಆಯಿತು, ಹೊಟ್ಟೆ ನೋವು ಆಯಿತು ಅಂತಂದರೆ ಇದೇ ಮಾಡೋದು. ಇಲ್ಲ ಇದನ್ನ ಪುಡಿ ಮಾಡಿ ನಾನು ಏನು ಮಾಡ್ತೀನಿ, ಪುಡಿನೂ ಮಾಡೋಕ್ಕೋಗಲ್ಲ, ಜಜ್ಜಿಬಿಟ್ಟು ಚೆನ್ನಾಗಿ ಕಷಾಯ ಥರ ಮಾಡ್ಕೊಂಡು ಕುಡಿತೀನಿ. ಪುಡಿ ಮಾಡೋದು ಹೊರಗಡೆ ಟ್ರಾವೆಲ್ ಮಾಡುವಾಗ ಅಷ್ಟೇ ಪುಡಿ ಮಾಡಿಕೊಂಡು ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಟಿರ್ತೀನಿ. ಇಲ್ಲದಿದ್ದರೆ ಇದಿಷ್ಟನ್ನು ನಾನು ಇವಾಗ ಏನು ನಿಮ್ಗೆ ಇಂಗ್ರೀಡಿಯೆಂಟ್ಸ್ ತೋರಿಸಿದೆ ಅಷ್ಟನ್ನು ಕರೆಕ್ಟಾಗಿ ಜಜ್ಜಿ, ಅಂದರೆ ಇದಕ್ಕೆ ಓಟ್ ಕಷಾಯ ಅಂತೀವಿ ನಮ್ಮೂರ ಕಡೆ, ಕರೆಕ್ಟಾಗಿ ಜಜ್ಜಿಬಿಟ್ಟು ಅದನ್ನೇನು ಮಾಡ್ತೀನಿ, ಸ್ವಲ್ಪ ರೋಸ್ಟ್ ಮಾಡಿ ಅದಕ್ಕೆ ನೀರು ಹಾಕಿ ಕುದಿಸ್ಬಿಟ್ಟು ಕಷಾಯ ಮಾಡಿ ಕುಡಿತೇವೆ. ನಾನಂದರೆ ಒಂದು ಚಮಚದಷ್ಟು ಹಾಕ್ಬೋದು ಎಲ್ಲದನ್ನು, ಅದಕ್ಕೆ ಸಪ್ರೇಟ್ ಮೆಷರ್ಮೆಂಟ್ ಇದೆ, ಅದನ್ನ ನಾನು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಈಗ ಈ ಪೌಡರ್ ಮಾಡೋದನ್ನು ಅಷ್ಟನ್ನೇ ಹೇಳ್ತಾ ಇದ್ದೇನೆ. ಸೊ ಇದನ್ನ ಯಾರು ಬೇಕಾದರೂ ಉಪಯೋಗ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ. ನಿಮಗೆ ಇಂಥದ್ದೇ ಏನಾದರೂ ಅಂದರೆ ಹೆಲ್ತ್ ಸೀಕ್ರೆಟ್ಗಳು ಈ ಥರ ವಾಯು ಅಜೀರ್ಣ ಆಯಿತು, ಇದಕ್ಕೆ ಏನಾದರೂ ಒಳ್ಳೆಯ ಮನೆಮದ್ದು ಗೊತ್ತಿದ್ದರೆ ಅದನ್ನು ಕೂಡ ಶೇರ್ ಮಾಡಿ. ಯಾಕಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೇರೆಯವ್ರಿಗೆ ಅದನ್ನ ತಿಳಿಸೋದಕ್ಕೂ ಹೆಲ್ಪ್ ಆಗುತ್ತೆ, ಅಥವಾ ನಿಮ್ಮ ಕಮೆಂಟ್ ನೋಡೋರಿಗೆ ಕೂಡ ಯಾವುದೋ ಒಂದು ಹೊಸ ವಿಷಯ ಕಲ್ತಾಗುತ್ತೆ. ಸೊ ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ನೆಕ್ಸ್ಟ್ ನಿಮಗೆ ಯಾವ ವಿಡಿಯೋ ಬೇಕು ಅಂತ ಹೇಳೋದನ್ನು ಮರಿಬೇಡಿ. ನಾನು ಅದರ ಮೇಲೆ ರಿಸರ್ಚ್ ಮಾಡಿ ಒಂದಷ್ಟು ವೀಡಿಯೋಗಳನ್ನು ಮಾಡ್ಬೋದು, ಬೇರೆಯವರಿಗೆ ಅದು ಅನುಕೂಲ ಆಗುತ್ತೆ. ಸೊ thanks ಎಲ್ರಿಗೂ, ಇದೇ ಥರ ನನ್ನನ್ನು ಸಪೋರ್ಟ್ ಮಾಡ್ತಾರೆ.